ನಾಪೋಕ್ಲು ಬಳಿಯ ಹಳೇತಾಲೂಕಿನ ಅಲ್ ಅಮೀನ್ ಕ್ರಿಕೆಟರ್ಸ್ ವತಿಯಿಂದ ಆಯೋಜಿಸಲಾದ ಐದನೇ ವರ್ಷದ ಹಳೇತಾಲೂಕು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕೂರ್ಗ್ ಅವೆಂಜರ್ಸ್ ತಂಡ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದೆ. ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆದ ಆಕರ್ಷಕ ಫೈನಲ್ ಪಂದ್ಯಾಟದಲ್ಲಿ ಸಾಬಿತ್ ಮಾಲೀಕತ್ವದ ಕಳತಿಲ್ ಬಾಯ್ಸ್ ತಂಡವನ್ನು ಮಣಿಸಿ ಸುನಿಲ್ ಮಾಲೀಕತ್ವದ ಕೂರ್ಗ್ ಅವೆಂಜರ್ಸ್ ತಂಡ ನಗದು ಮತ್ತು ಆಕರ್ಷಕ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು. ಕಳತಿಲ್ ಬಾಯ್ಸ್ ತಂಡ ದ್ವಿತೀಯ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು. ಕಳೆದ ಎರಡು ದಿನಗಳಿಂದ ನಡೆದ ಪಂದ್ಯಾಟದಲ್ಲಿ ಒಟ್ಟು ಆರು ತಂಡಗಳು ಪಾಲ್ಗೊಂಡಿದ್ದವು. ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ನಾಪೋಕ್ಲು ಗ್ರಾಮ ಪಂಚಾಯಿತಿ ಸದಸ್ಯ ಟಿಎ ಮೊಹಮ್ಮದ್, ಬಿಎಂ ಪ್ರತೀಪಾ, ಕೇಲೇಟಿರ ಡಾಕ್ಟರ್ ಬೋಪಣ್ಣ, ಬಿಕೆ ಮೊಹಮ್ಮದ್, ಬಿಕೆ ಮೊಹಮ್ಮದ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ಪಂದ್ಯಾಕೂಟದ ಬೆಸ್ಟ್ ಕ್ಯಾಚರ್, ಅದೇ ರೀತಿ ಫೈನಲ್ ಮ್ಯಾನ್. ಅದೇ ರೀತಿ ಒಂದು ಪಂದ್ಯ ಸರ್ವರು ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಈ ಥರ ಹಲವಾರು ಪಂದ್ಯಾಟಗಳು ಅವಶ್ಯಕ ಎಂದು ನಾವು ಭಾವಿಸ್ಬೋದು. ಹಾಗೆಯೇ ಕ್ರೀಡೆಗೆ ಒಂದು ಶಕ್ತಿ, ಅದರದಾದಂಥ ಒಂದು ಶಕ್ತಿ ಇದೆ. ಎಲ್ಲರನ್ನು ಒಗ್ಗೂಡಿಸುವಂಥ ಕೆಲಸ ನಮ್ಮ ಈ ಕ್ರೀಡೆ ಮಾಡುವಂಥ ಕೆಲಸ ಆಗುತ್ತದೆ ಅಂತ ಹೇಳ್ತೀವಿ, ಎಲ್ಲರೂ ಭಾವಿಸೋಣ. ಹಾಗೆಯೇ ಈ ಈ ಮುಸ್ಸಂಜೆ ಟ- ಸಮಯದಲ್ಲಿ ನಾನು ಹೆಚ್ಚಿಗೆ ಏನು ಮಾತಾಡೋಕ್ಕಾಗಲ್ಲ. ಗೆದ್ದ ತಂಡಕ್ಕೆ ಅಭಿನಂದನೆಗಳನ್ನು ಈ ಮೂಲಕ ಸ- ಸ- ಸಲ್ಲಿಸ್ತೇನೆ. ಹಾಗೆಯೇ ಏನು ಪರಾಭವಗೊಂಡು ಯಶಸ್ವಿ ಪ್ರದರ್ಶನ ಕೊಟ್ಟಂತ ರನ್ನರ್ ಅಪ್ ತಂಡಕ್ಕೂ ನಮ್ಮ ಅಭಿನಂದನೆಗಳು. ಹಾಗೆ ಏನು ಕ್ರೀಡಾ ಸ್ಫೂರ್ತಿ ಮೆರೆದು ಏನು ಐದು ತಂಡಗಳು ಏನು ನಾಕೌಟ್ ಮಾದರಿಯ ಆದಂಥ ಕಾಣ್ತದೆ, ಏನು ಆ ಥರ ನಡ್ಕೊಂಡು ಬಂದು ಅವರು ಈ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಅವರ ತಂಡ ತಂಡದ ಮಾಲೀಕರ ಮುಖಾಂತರ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಮೆರೆದು ನಮ್ಮ ಇನ್ನೂ ನೆಕ್ಸ್ಟ್ನ ಅವಕಾಶದಲ್ಲಿ ಅವರು ಒಂದು ವಿಜಯಶಾಲಿ ಆಗಲಿ ಹೊರಹೊಮ್ಮಲಿ ಅಂತೇಳಿ ಅವರಿಗೂ ಒಂದು ಶುಭ ಹಾರೈಸುತ್ತಾ, ಈ ಕ್ರೀಡಾಕೂಟಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಅಭಿನಂದನೆಗಳು.